Kedarnath Bharat ಉತ್ತರಾಖಂಡದ ರುದ್ರಪ್ರಯಾಗ ಜಿಲ್ಲೆಯಲ್ಲಿರುವ ಒಂದು ಪವಿತ್ರ ಸ್ಥಳ. ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ Kedarnath ದೇವಾಲಯಕ್ಕೆ ಹೋಗ್ತಾ ಇರೋರಿಗೆ, ಹೋಗಬೇಕು ಅಂದ್ಕೊಂಡವ್ರಿಗೆ, ಮುಂದೆ ಹೋಗೋರಿಗೆ ನನ್ನ ಕಡೆಯಿಂದ ಒಂದು ಸಣ್ಣ ಮಾಹಿತಿ. 3500 ಮೀಟರ್ ಎತ್ತರ, ಅಂದರೆ 14ರಿಂದ 16 ಕಿಲೋಮೀಟರ್ ಎತ್ತರದಲ್ಲಿರುವ ಈ ದೇವಾಲಯಕ್ಕೆ ಯಾರು ಬೇಕಾದ್ರೂ ಹೋಗ್ಬೋದು. ಹೋಗೋ ಮುಂಚೆ ಮುಖ್ಯವಾಗಿ ಬೇಕಾಗಿರೋ ಇವೆಷ್ಟು ವಸ್ತುಗಳನ್ನು ತಗೊಂಡು ಹೋಗೋದನ್ನು ಮರಿಬೇಡಿ. ಬೆಡ್ಶೀಟ್, 2 ಜೊತೆ ಶೂ, ಒಂದು ಚಪ್ಪಲಿ, ಕಡಿಮೆ ಅಂದ್ರೂ 5 ಜೊತೆ ಬಟ್ಟೆ, ಕ್ಯಾಪ್, ಸ್ವೆಟರ್, 2 ಟವೆಲ್, ಸೇಫ್ಟಿಗೆ ಅಂತ ಒಂದು ಪವರ್ ಬ್ಯಾಂಕ್ ತೊಗೊಳ್ಳಿ, ಪ್ಲಾಸ್ಟಿಕ್ ರೈನ್ ಕೋಟ್, ಒಂದು ಛತ್ರಿ ಕೂಡ ತೊಗೊಳ್ಳಿ, 5 ORS packet ತೊಗೊಳ್ಳಿ. ನಿಮಗೆ ಮುಂದೆ ಪಾದಯಾತ್ರೆ ಬೆಟ್ಟ ಹತ್ತುವಾಗ ಬೇಕಾಗುತ್ತೆ. ಹಾಗೆ ಜ್ವರದ ಗುಳಿಗೆಯನ್ನು ಇಟ್ಕೊಳ್ಳಿ. ವೆದರ್ ಚೇಂಜ್ ಆಗ್ತಾ ಇರೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ಕರ್ಪೂರ, ಹಾಗೆ ವಾಟರ್ ಬಾಟಲ್ ಮರಿಬೇಡಿ. ನಿಮಗೆ ಬೆಟ್ಟ ಹತ್ತುವಾಗ ಮಂದಾಕಿನಿ ನದಿಯ ನೀರು ತುಂಬ ತಂಪಾಗಿ ಸ್ವಚ್ಛವಾಗಿ ಅಲ್ಲಲ್ಲಿ ಪೈಪ್ಗಳಲ್ಲಿ ಸಿಗುತ್ತೆ, ಅದನ್ನೇ ತುಂಬಿಕೊಳ್ಳಿ. ಇಲ್ಲಾಂದರೆ ಅಂಗಡಿಗಳಲ್ಲಿ 1 ಲೀಟರ್ಗೆ 70 ರೂಪಾಯಿ ಕೊಡಬೇಕಾಗತ್ತೆ. ಬೆಳಿಗ್ಗೆ 6 ಗಂಟೆಗೆ ಪಾದಯಾತ್ರೆನ ಶುರು ಮಾಡಿ Kedarnath ತಲುಪಿದ ನಂತರ ಅಲ್ಲಿ ಸಂಜೆ ಕಾಲಭೈರವನ ದರ್ಶನ ಮುಗಿಸಿ ರಾತ್ರಿ ನೀವು ಮಂಗಳಾರತಿಯನ್ನು ನೋಡ್ಬೋದು. ಹಾಗೆ ದೇವರ ದರ್ಶನ ಕೂಡ ಒಳಗಡೆ ಮಾಡ್ಬೋದು. ಇಲ್ಲಾಂದರೆ ಬೆಳಿಗ್ಗೆ 4 ಗಂಟೆಗೆ ದೇವರ ದರ್ಶನಕ್ಕೆ ಹೋಗೋದನ್ನು ಮರಿಬೇಡಿ.